ಎಷ್ಟೇ ಲಾಯರ್ ಹತ್ರ ಹೋದ್ರೂ ಸಹ ಯಾವ ಲಾಯರನ್ನು ಇದನ್ನು ಮುಚ್ಚಾಕ್ತಾರೆ ಹೊರತು ಅವ್ರು ನಮ್ಮ ಹತ್ರ ದುಡ್ಡು ತಗೋತಾರೆ. ನಾನು ಬಾರ್ ಕೌನ್ಸಿಲಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೆ, ಲಕ್ಷಾಂತರ ರೂಪಾಯಿ ದುಡ್ಡು ತಗೋತಾರೆ, ರಿಟ್ ಪಿಟಿಷನ್ ಹಾಕಿ ರೀಇನ್ವೆಸ್ಟಿಗೇಷನ್ ಮಾಡಿಸ್ಬೇಕು ಅಂತ. ಆದರೆ ನನಗೆ ಸ್ಟಾರ್ಟಿಂಗಲ್ಲಿ ನಾನು ನನ್ನ ಗಂಡನ ಕರ್ಕೊಂಬನ್ನಿ ಅಂತಾಯಿದ್ರು. ಗಂಡನ ಕರ್ಕೊಂಡು ಹೋದ್ಮೇಲೆ ಅವ್ರು ಯಾರೂ ನನಗೆ ದುಡ್ಡು ವಾಪಸ್ ಕೊಡ್ತಾ ಇರಲಿಲ್ಲ, ನಮ್ಮ ಕೇಸು ಹ್ಯಾಂಡಲ್ ಮಾಡ್ತಾ ಇರಲಿಲ್ಲ. ಸೊ ಇದೇ ಥರ ರಿಪೀಟ್ ಆಗ್ತಾಯಿತ್ತು. ಆ್ಯಂಡ್ ನಾನು ಇದನ್ನು ಪರ್ಸ್ಯೂ ಮಾಡಿದೆ, ಯಾಕೆಂದರೆ this is ಮಗುಗೆ, ನನ್ನ ಮಕ್ಕಳಿಗೆ ನನಗೆ ವಿಷ ಹಾಕ್ಸಿದ್ದು. ಸರ್ ಇವಾಗ 9 ಸ್ಪೆಷಲ್ PP ಆದರು sir, including the government PP. ನಾನು ಬೇರೆ ಪ್ರೈವೇಟ್ ಸ್ಪೆಷಲ್ PP ಇಟ್ಕೊಂಡೆ, ಆರ್ ನಿತಿನ್ ಅಂತ.
ಯಾರು ನಿಮ್ಮ ಮಗಳು ಹೋಗಿ ವಿಟ್ನೆಸ್ ಹೇಳಿದ್ರು?
ಆ ವಿಟ್ನೆಸ್ ಹೇಳಿದ್ಮೇಲೆ ಕೋರ್ಟಲ್ಲಿ ಆವಾಗ ರೇಪಿಸ್ಟ್ ಅವರ ಚಿಕ್ಕಪ್ಪ ಧರ್ಮೇಂದ್ರ ಸಿಂಗ್ ಅಂತ ನನ್ನ ಹಸ್ಬೆಂಡ್ಗೆ ಆವಾಗ ಫೋನ್ ಮಾಡ್ದೆ, ಇದನ್ನು ಕಂಟಿನ್ಯೂ ಮಾಡಿದ್ರೆ ನಿನ್ನ ಮಗನ ಬಿಡಲ್ಲ. ತಂದೆಯಾಗಿ ಒಂದು ಗಂಡ ಆಗಿ ಅಲ್ಲಿ FSL ಅಲ್ಲಿ ಬಂದು ಪಕ್ಕದಲ್ಲಿ ಮಲ್ಕೋ ಅಂತ ಅಂದ್ಬಿಟ್ಟು ನಿಮಗೆ ಫೇವರೇಬಲ್ ರಿಪೋರ್ಟ್ ಕೊಡ್ತೀನಿ ಅಂತೆಲ್ಲ ಕೆಟ್ಟ ಕೆಟ್ಟ ರಸ್ತೆಯಲ್ಲಿ ನಿಂತು ಕೇಳೋ ಅಂಥ ಲೆವೆಲಿಗೆ ತಂದಿದ್ದೀರ ನೀವೆಲ್ಲ. ಮಗುಗೆ ಇದು ಕೇಸ್ ಸ್ಟಾರ್ಟ್ ಆಯಿತು. ಕೇಸ್ ಸ್ಟಾರ್ಟ್ ಆಗುತ್ತೆ ಅಂತಂದರೆ 90 ಡೇಸ್ ಒಳಗಡೆ ಚಾರ್ಜ್ ಶೀಟ್ ಫೈಲ್ ಮಾಡಿದ್ರು. ಆದರೆ ಪೊಲೀಸ್ನವರು IO ಅದು ಯಾವುದು ಫೇಸ್ಬುಕ್ ಪೋಸ್ಟ್ದೆಲ್ಲ ಹೆಂಗೆ ಗೊತ್ತಾಯಿತು ಅನ್ನೋದನ್ನು ಹೇಳಲೇ ಇಲ್ಲ, ಅದನ್ನು ಕೊಟ್ಟೇ ಇರಲಿಲ್ಲ. ಅದಾದಮೇಲೆ ರಿಕ್ವೆಸ್ಟ್ ಮಾಡಿ ಮಾಡಿ ACP Vasu ಅವ್ರಿಗೆ ಹೇಳಿ ರಿಕ್ವೆಸ್ಟ್ ಮಾಡಿಬಿಟ್ಟು ಅವರು ಆವಾಗ ಕಳಿಸಿದ್ದು. 2019ನಲ್ಲಿ ಅಡಿಷ್ನಲ್ ಚಾರ್ಜ್ ಶೀಟ್ ಹಾಕಿ ಕಳಿಸಿದ್ರು. ಇಲ್ಲಿ ಕೇಸ್ ಟ್ರಯಲ್ ಸ್ಟಾರ್ಟ್ ಮಾಡ್ತಾ ಇರಲಿಲ್ಲ special PP, government PP Narasappa ಅಂತ. ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಅವರು ಯಾವುದೇ ಕಾರಣಕ್ಕೂ ಚಾರ್ಜ್ ಫ್ರೇಮ್ ಮಾಡಿ ಆಲ್ಮೋಸ್ಟ್ 1.5 ವರ್ಷ ಆದ್ರೂ ಸಹ, ಒಂದು ವರ್ಷ ಆದ್ರೂ ಸಹ ಅವರು ಟ್ರಯಲ್ ಸ್ಟಾರ್ಟ್ ಮಾಡಲಿಲ್ಲ. He was taking money. ನನಗೆ ಸ್ಟಾರ್ಟಿಂಗಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಇಲ್ಲ ಅವ್ರು ಬೇಲ್ ಮೇಲೆ ಬೇಲ್ ಹಾಕ್ತಾ ಇದ್ದಾರೆ ಹೈಕೋರ್ಟಲ್ಲಿ ಇಲ್ಲಿ ಎಲ್ಲ, ಆದರೆ ಅದು ಬೇಲ್ ಕ್ಯಾನ್ಸಲ್ ಮಾಡೋಕ್ಕೆ ದುಡ್ಡು ಕೊಡಬೇಕಾಗತ್ತೆ, ಕೊಡಿ ಕೊಡಿ ಅಂದ್ಬಿಟ್ಟು ದುಡ್ಡು ತೊಗೋತಾ ಇದ್ರು. ಆಮೇಲೆ ನಾನು ಯಾಕೆ ಈ ಥರ ಇದು ಏನು ಪ್ರೋಸೆಸ್ಸು ಗೊತ್ತಿಲ್ವಲ್ಲ ಅಂದ್ಬಿಟ್ಟು ನಾನು ಬೇರೆಯವ್ರ ಹತ್ರ ಬೇರೆ ಲಾಯರ್ಸ್ಗಳು ಮತ್ತು ಅಟೆಂಪ್ಟ್ ಮಾಡೋರ್ ಕೇಸ್ದೆಲ್ಲ ನಾನು ರಿಕ್ವೆಸ್ಟ್ ಮಾಡೋದಕ್ಕೆ ಹೋದಾಗ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಆಮೇಲೆ ಹರಿಶೇಖರನ್ ಅವ್ರನ್ನೆಲ್ಲ ಭೇಟಿ ಮಾಡಿದಾಗ ಈ ಥರ ಸ್ಲೋ ಪಾಯ್ಸನ್ ಕೊಡ್ತಾ ಇದ್ದಾರೆ, ಇದು ರೋಹಿಣಿ ಕಟೋಜ್ ಅವರು ಸಸ್ಪೆಂಡ್ ಮಾಡಿದ್ರು FSL ಇವರು ಸ್ಯಾಂಪಲ್ ಚೇಂಜ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಇದು ನನಗೆ FSL ಇವರು ಬಂದರು, ಏನೋ ಒಂದಷ್ಟು ಜನ ಕಾಂಟ್ಯಾಕ್ಟ್ ಮಾಡಿದ್ರು ಥ್ರೂ IG office Suresh ಅಂತ. ಅದನ್ನು ಸ್ಯಾಂಪಲ್ ಚೇಂಜ್ ಮಾಡಿದರೆ ನೀವು ಇದನ್ನು ನಿಮಗೆ ಫೇವರೇಬಲ್ ರಿಪೋರ್ಟ್ ಬರೋದಿಲ್ಲ, ಬರಬೇಕು ಅಂತಂದರೆ ನಮಗೆ ಅಡ್ಜಸ್ಟ್ ಮಾಡ್ಕೊಂಡಿರಬೇಕು ಅಂತ ಹೇಳಿದರು. ನಾನು ತೊಗೊಂಡೋಗಿ ಅವಾಗ ರೋಹಿಣಿ ಅಲ್ಲ, ಆವಾಗ ನಾನು ರೋಹಿಣಿ ಕಟ್ಟೋಜವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ.
ಅಡ್ಜಸ್ಟ್ ಅಂದರೆ ಹಣದಲ್ಲ? ಹ್ಞೂ, ಓಕೆ.
ಅವರು ಅದನ್ನು ಎನ್ಕ್ವೈರಿ ಮಾಡಿಬಿಟ್ಟು ಅವರಿಬ್ಬರನ್ನ ಸಸ್ಪೆಂಡ್ ಮಾಡಿದ್ರು. ಅದಾದಮೇಲೆ ಅವರು ಮತ್ತೆ ಪೊಲೀಸ್ ಮಿತ್ರರ ವೇದಿಕೆಗೆ ಹೋಗಿ ಅವರು CID Pawar ಅವ್ರ ಮುಂದೆ ಒಂದು ಎನ್ಕ್ವೈರಿ ಅಂತ ಮಾಡಿದ್ರು. ಅದರಲ್ಲೂ ಹೋಗ್ಬಿಟ್ಟು ನಾನು ಏನು ನಡೆದಿದೆ ಅದನ್ನು ಹೇಳಿದ್ದೆ ನಾನು 2018ರಲ್ಲಿ.
ಅದು ಮುಂದೆ ಏನಾಯಿತು ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ನಾನು ಅದಕ್ಕೆ ಹೋಗಿಲ್ಲ.
ಓಕೆ.
ಅದಾದಮೇಲೆ ಅದನ್ನು ತೊಗೊಂಡು ಈ ಥರ ಹರಿಶೇಖರ್ನವ್ರ ಹತ್ರ ಈ ಥರ IO ನಮ್ಗೆ ಯಾವ್ದು ರೀತಿಯಾದ ಸಪೋರ್ಟು ಮಾಡ್ತಾ ಇಲ್ಲ, ಈ ಥರ ಎಲ್ಲ ಮಗು ಕೇಸಲ್ಲಿ ಈ ಡಾಕ್ಯುಮೆಂಟ್ ಬಂದಿಲ್ಲ, ಇಲ್ಲಿ ನೋಡಿದ್ರೆ ಸ್ಪೆಷಲ್ PPನೂ ಕೋಪರೇಟ್ ಮಾಡ್ತಾ ಇಲ್ಲ ಅಂತ ಹರಿಶೇಖರನವ್ರನ್ನ ಹೇಳಿದೆ. ಆವಾಗ ಅವರು ಅಟೆಂಪ್ಟ್ ಮರ್ಡರ್ ಕೇಸ್ನ ಪರಪ್ಪನ ಅಗ್ರಹಾರಕ್ಕೆ ಕೊಟ್ಟರು, ಇದೇ ಪ್ರಶಾಂತ್ ಬಾಬು ಅವ್ರ ಹತ್ರ. ಅದು ಕೊಟ್ಟಾಗ ಪ್ರಶಾಂತ್ ಬಾಬು ಅವರು ಭದ್ರಾವತಿಯವರೇ, ಎಲ್ಲ ಹೇಳಿದ್ರು, ಎಲ್ಲ ಮಾತಾಡಿದ್ರು, ಎಲ್ಲ ಇಂತಿಂಥ ಲೂಪ್ ಹೋಲ್ಸ್ ಇದೆ, ಹಿಂಗೆ ಹಿಂಗೆ ಮಾಡಿದ್ದಾರೆ, ಹಿಂಗೆ ಹಿಂಗೆ ಮಾಡಿದ್ದಾರೆ, ಇಷ್ಟು ತೊಂದರೆ ಕೊಟ್ಟಿದ್ದಾರೆ ನಿಮಗೆ ಅಂತ.
ಅಂದರೆ ನೀವು ಕೊಟ್ಟ ಸಾಕ್ಷಿಗಳನ್ನೇ ಉಲ್ಟಾ ಮಾಡೋಕೆ ಶುರು ಮಾಡಿದ್ರು ಅವರು, ಅಂದರೆ ಕ್ರಿಯೇಟ್ ಮಾಡ್ಕೊಳಕ್ಕೆ ಶುರು ಮಾಡಿದ್ರು ಅವ್ರಿಗೆ ಹೆಂಗೆ ಬೇಕಂಗೆ.
ಹೌದು ಹೌದು, ಇದು ಇಲ್ಲಿ ನೋಡಿ ಇವಾಗ ಇದೇನಿದೆ ಸಾಕ್ಷಿ ಎಲ್ಲ ಡಿಲೀಟ್ ಮಾಡಿದೆ. ಇದರಲ್ಲಿ ನಾನು ತಪ್ಪು ಅಂತ ಅವ್ರು ತುಂಬ ದುರಹಂಕಾರ ಜಾಸ್ತಿ ಇವ್ರುಗಳಿಗೆ, ನಾರ್ತ್ ಇಂಡಿಯನ್ಸ್ಗೆ. ಇವಳು ನೇಹಾ ಠಾಕೂರ್ ಅಂತ. ನಾನೇನು ಮಾಡಿದೆ, ಒಂದಿಷ್ಟು ಟ್ರಿಗರ್ ಮಾಡಿದೆ. ಯಾಕೆಂದರೆ ಇವ್ರಿಗೆ ಎಷ್ಟೋ ಹೆಣ್ಮಕ್ಳನ್ನ ಹಾಳು ಮಾಡಿದ್ದಾರೆ, ಇವ್ರುಗಳನ್ನ ನಾನು ಅಷ್ಟೊಂದೇನು ಮಾತಾಡಿಸ್ತಾ ಇರಲಿಲ್ಲ. ಇವ್ರ ಕಷ್ಟ ಬೈಕು ಪ್ರಾಬ್ಲಮ್ ಇದೆ ಅಂದಾಗ ಮಾತ್ರ ನಮ್ಮ ಮನೆಗೆ ಬರ್ತಾಯಿದ್ರು.
ಓಕೆ.
ಓಕೆ, ಸೊ ಅವಳು ಅದರಲ್ಲಿ ಮಾತಾಡಿರೋದು, ನಾನೇನು ಮಾತಾಡಿದ್ದೀನಿ, ಇನ್ನೊಂದು ಹೆಣ್ಣಿಗೆ ಮೋಸ ಮಾಡಿರೋವಂಥ ಗಂಡ ನಿಂದು ಅಂತಂದರೆ, ನನಗೂ ಬಾಯ್ ಫ್ರೆಂಡ್ ಇದ್ದ, ಅವನು ಹುಡುಕ್ಬಿಟ್ಟು ಫೇಕ್ ಕೇಸ್ ಹಾಕು ಅವನ ಮೇಲೆ ಅಂತ ಹಾಕಿದ್ರು. So they try to create, ನಾನು ಫೇಕ್ ಕೇಸ್ ಹಾಕಿದ್ದೀನಿ ಅಂತ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಇದನ್ನು ಎಷ್ಟೋ ಬಾರಿ ನಾನು ಕೇಳಿದ್ದೀನಿ ಪೊಲೀಸ್ನವ್ರಿಗೆ, ಈ ಮೆಸೇಜಸ್ಸು ಅದು ಹೆಂಗೆ ಅಂದರೆ ಥ್ರೆಟ್ ಅಂಡ್ ಥೆಫ್ಟ್ ಅಂತ ಹಾಕಿದ್ರು ಅಟೆಂಪ್ಟ್ ಮರ್ಡರ್ನ, ಚಾರ್ಜ್ ಶೀಟ್ ಮಾಡಿದ್ರು. ಓಕೆ, ಹಾಗಾದರೆ ಥ್ರೆಟ್ ಮೆಸೇಜಸ್ ಎಲ್ಲಿದೆ ಸರ್? ಇಲ್ಲಿ ಎಲ್ಲ ಡಿಲೀಟ್ ಮಾಡಿಸಿದ್ದಾರೆ. ಇದ್ರದ್ದು ಕಾಲ್ CDR ಕೊಟ್ಟಿದ್ದಾರೆ ಚಾರ್ಜ್ ಶೀಟಲ್ಲಿ. ಎಷ್ಟೇ ಲಾಯರ್ ಹತ್ರ ಹೋದ್ರೂ ಸಹ ಯಾವ ಲಾಯರನ್ನು ಇದನ್ನು ಮುಚ್ಚಾಕ್ತಾರೆ ಹೊರತು ಅವ್ರು ನಮ್ಮ ಹತ್ರ ದುಡ್ಡು ತಗೋತಾರೆ. ನಾನು ಬಾರ್ ಕೌನ್ಸಿಲಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೆ, ಲಕ್ಷಾಂತರ ರೂಪಾಯಿ ದುಡ್ಡು ತಗೋತಾರೆ, ರಿಟ್ ಪಿಟಿಷನ್ ಹಾಕಿ ರೀಇನ್ವೆಸ್ಟಿಗೇಷನ್ ಮಾಡಿಸ್ಬೇಕು ಅಂತ. ಆದರೆ ನನಗೆ ಸ್ಟಾರ್ಟಿಂಗಲ್ಲಿ ನಾನು ನನ್ನ ಗಂಡನ ಗಂಡನ ಕರ್ಕೊಂಬನ್ನಿ ಅಂತಾಯಿದ್ರು. ಗಂಡನ ಕರ್ಕೊಂಡು ಹೋದ್ಮೇಲೆ ಅವ್ರು ಯಾರೂ ನನಗೆ ದುಡ್ಡು ವಾಪಸ್ ಕೊಡ್ತಾ ಇರಲಿಲ್ಲ, ನಮ್ಮ ಕೇಸು ಹ್ಯಾಂಡಲ್ ಮಾಡ್ತಾ ಇರಲಿಲ್ಲ. ಸೊ ಇದೇ ಥರ ರಿಪೀಟ್ ಆಗ್ತಾಯಿತ್ತು. ಆ್ಯಂಡ್ ನಾನು ಇದನ್ನು ಪರ್ಸ್ಯೂ ಮಾಡಿದೆ, ಯಾಕೆಂದರೆ this is ಮಗುಗೆ, ನನ್ನ ಮಕ್ಕಳಿಗೆ ನನಗೆ ವಿಷ ಹಾಕ್ಸಿದ್ದು. ನನ್ನ ಮಕ್ಳು ಏನು ಮಾಡಿದರು, ತಪ್ಪು ಮಾಡಿದವನ್ನ ಬಚಾವ್ ಮಾಡೋಕ್ಕೋಸ್ಕರ ನನ್ನ ಮಕ್ಕಳನ್ನ ಸಾಯಿಸ್ಬೇಕು ಅನ್ನೋದು.
ಅಂದರೆ ಇಲ್ಲಿ ಪೊಲೀಸವರು ನಿಮ್ಗೆ ಸಪೋರ್ಟ್ ಮಾಡಲಿಲ್ಲ, ಅಪರಾಧಿ ಪರವಾಗಿ ನಿಂತ್ಕೊಂಡ್ರು.
ಹೌದು, ಅವ್ರಿಗೆ ದುಡ್ಡು ಹೋಗ್ತಾ ಇತ್ತು. ಹೌದು, ಅವ್ರಿಗೆ ದುಡ್ಡು ಹೋಗಿತ್ತು. ಮತ್ತು ಆವಾಗ
ಅಷ್ಟು ದೊಡ್ಡ ಇನ್ಫ್ಲುಯೆನ್ಸ್ ಅವರು.
DGIG Om Prakash ಅವರಿದ್ದರು, ಬಿಹಾರದವರು. ಅವ್ರಿಗೆ ತುಂಬ ಹೆಫ್ಟಿ ದುಡ್ಡು ಕೊಟ್ಟರು. ಅಲ್ಲಿಂದನೇ ದೊಡ್ಡವ್ರಿಗೆ ಇಡೀ ಡಿಪಾರ್ಟ್ಮೆಂಟಲ್ಲೇ ಹೈಯರ್ ಅಪ್ ಏನಿದ್ದಾರೆ karnataka ಸ್ಟೇಟ್ ಪೊಲೀಸ್ಗೆ DGIG ಅವರೇ ಹೈಯೆಸ್ಟ್ ಪೋಸ್ಟು. ಅವರು ಬಿಹಾರದವ್ರಿಗೆ ಅವ್ರಿಗೆ ದೊಡ್ಡದಾಗೆ ದೊಡ್ಡ ಮೊತ್ತನೇ ಕೊಟ್ಟರು ಅವ್ರಿಗೆ.
ದೊಡ್ಡ ಮಟ್ಟದ ಅಮೌಂಟ್ ಅಷ್ಟೊಂದು ಸಂಪಾದನೆ ಮಾಡಿದ್ರ ಯಾರು ಇವರು?
ಹೌದು, ಅವರು ಬಿಹಾರದಲ್ಲಿ ನನ್ನ ಫಾದರ್ ಇನ್ ಲಾ ಪ್ರತಿಯೊಂದು ಚಾರ್ಜ್ ಶೀಟಲ್ಲೇ ಪೊಲೀಸ್ನವ್ರು ಏನು ಕೊಟ್ಟಿದ್ದಾರೆ ಚಾರ್ಜ್ ಶೀಟ್, ಏನೇನು ಕಂಪ್ಲೇಂಟ್ ಆಗಿದೆ, ಮಗು ಕೇಸಲ್ಲೇನೆ ಏನೇನೋ ಡಾಕ್ಯುಮೆಂಟೇಷನ್ ಕೊಟ್ಟರು, ಅಥವಾ ಬೇರೆ ಅಟೆಂಪ್ಟ್ ಮರ್ಡರ್ ಕೇಸ್ನ ಥೆಫ್ಟ್ ಆ್ಯಂಡ್ ಥ್ರೆಟ್ ಕೇಸ್ ಹಾಕಿದ್ರು.
ಅತ್ಯಾಚಾರ ಕೇಸು ಪೆಂಡಿಂಗಲ್ಲಿದೆ.
ಅದು ಕ್ವಾಶ್ ಆಗಿದೆ ಇವಾಗ. ವಿತೌಟ್ ಇಂಟಿಮೇಟಿಂಗ್ ನಮ್ಮ ಲಾಯರ್ಗೆ ವಕಾಲತ್ತು ಹಾಕಿದ್ದಾರೆ. ನೆಕ್ಸ್ಟ್ ಡೇಟ್ಗೆ ಕಾಸ್ ಲಿಸ್ಟಲ್ಲಿ ಇರಲಿಲ್ಲ ಅಂದ್ಬಿಟ್ಟು ನಮ್ಮ ಲಾಯರ್ ಹೋಗಿಲ್ಲ. Without even a single hearing quash ಮಾಡಿದ್ದಾರೆ. ಹೇಗೆ ಸಾಧ್ಯ ಇದು? ಹಿಯರೇ ಮಾಡಲಿಲ್ಲ ಒಂದು ಸರ್ತಿನೂ ಅಂದರೆ ಅದು ಕ್ವಾಶ್ ಆಗಿದೆ. ಇವಾಗ ಮತ್ತೆ ನಾನು ಅದನ್ನು ಬಿ ಸ್ಪೋಕನ್ ಟು ಅಂತೇನೋ ಹಾಕಬೇಕು ಅಂದರೆ ಇವಾಗ ಬೇರೆ ಲಾಯರ್ನ ಇಟ್ಕೊಂಡು ಇವಾಗ ಹಾಕಬೇಕು.
ಹೆಂಗೆ ಫೈಟ್ ಮಾಡ್ತಾ ಇದ್ರೆ ಇವಾಗ? ನಿಮ್ಮ ಆರ್ಥಿಕ ಸವಲತ್ತು ಹೇಗಿದೆ?
ಸರ್, ಹೇಗೆ ಅಂದರೆ ನಾನು ಕಾರ್ಪೊರೇಟ್ ಟ್ರೈನಿಂಗ್ ತಗೋತಾ ಇದ್ದೆ, ಇಲ್ಲ ಕನ್ಸಲ್ಟೆನ್ಸಿ ಮಾಡ್ತಾ ಇದ್ದೆ. ಅದೆಲ್ಲ ಕಾಮನ್ ಫ್ರೆಂಡಿಂದನೇ ಮಾಡ್ತಾ ಇದ್ದಿದ್ದು. ನನ್ನ ಹಸ್ಬೆಂಡಿಗೂ ನನಗೂ ಯಾರು ಪರಿಚಯ ಇತ್ತೋ ಅವ್ರ ಹತ್ರನೇ. ಮಗು ಕೇಸ್ ಆದಮೇಲೆ ಇವನು ಎಲ್ಲ ಬ್ಲಾಕ್ ಮಾಡಿಸ್ಬಿಟ್ಟ ನನ್ನ ಎಕ್ಸ್ ಹಸ್ಬೆಂಡು. ನನಗೆ ಆ ಟೈಮಲ್ಲಿ ಮಗು ಕೇಸ್, ಮಗು ನಮ್ಮ ಹೆಲ್ತು, ಮಕ್ಳನ್ನ ನೋಡಬೇಕು, ಮಗುಗೆ ಡಿಸ್ಟರ್ಬ್ ಆಗಿದೆ, ಮಗನಿಗೂ ಡಿಸ್ಟರ್ಬ್ ಆಗಿದೆ, ನನಗೆ ಹೆಲ್ತ್ ಪ್ರಾಬ್ಲಮ್ಸ್ ಆಯಿತು. ಈ ಕೋರ್ಟ್ ಕಚೇರಿ ಅಲಿಯೋದ್ರಲ್ಲಿ ನನಗೆ ಅಲ್ಲಿಗೆ ಫೋಕಸ್ ಮಾಡೋಕ್ಕಾಗಿಲ್ಲ, ಕನ್ಸಲ್ಟೆನ್ಸಿ ಎಲ್ಲ ಮಾಡೋಕ್ಕಾಗಲಿಲ್ಲ. ಇವರೆಲ್ಲ ದುಡ್ಡು ತಗೋತಾ ಇದ್ರು, ನಮಗೆಲ್ಲ ಚೆನ್ನಾಗಿ we were taken for a ride, even ಲಾಯರ್ಗಳನ್ನು.
Okay,
ಈಗ ನನಗೆ ನಾನೇನು ಮಾಡಿದೆ, ಕೋರ್ಟು ಕಚೇರಿ ಎಲ್ಲಕ್ಕೆ ಎಲ್ಲಾದರೂ ವರ್ಕ್ ಮಾಡೋದಕ್ಕೆ ಅಂತ ಹೋದರೆ ಅಥವಾ ಕಾರ್ಪೊರೇಟ್ ಟ್ರೈನಿಂಗ್ ತೊಗೊಂಡ್ರೆ ಅದೇ ಟೈಮಲ್ಲಿ ನಾನು ಇವಾಗ ಹೈಕೋರ್ಟಲ್ಲಿ ಯಾವಾಗ ಲಿಸ್ಟ್ ಆಗುತ್ತೆ ಹೇಳೋಕ್ಕಾಗಲ್ಲ, ಸೊ ಕಾರ್ಪೊರೇಟ್ ಟ್ರೈನಿಂಗ್ ತೊಗೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಫ್ಯಾಕ್ಟ್ರಿ ಹಾಕ್ಕೊಂಡೆ. ಇಲ್ಲೇ DLF ಹಿಂದೆಗಡೆನೆ GS solutions ಅಂತ ಬ್ರ್ಯಾಂಡಿಂಗ್ ಫ್ಯಾಕ್ಟ್ರಿ ಹಾಕ್ಕೊಂಡೆ. ಆ ಬ್ರ್ಯಾಂಡಿಂಗ್ ಫ್ಯಾಕ್ಟ್ರಿನ 2017 ಸ್ಟಾರ್ಟ್ ಮಾಡಿದ್ದು. ನಾನು ಚೈನಾಯಿಂದ ಇಂಪೋರ್ಟ್ ಮಾಡಿಕೊಂಡೆ ಮೆಷಿನ್ರೀಸ್ ಎಲ್ಲ. ನೋಡಿದ್ರೆ ಅದು ಇದುವರೆಗೂ ಒಂದು ಬಿಲ್ಲಿಂಗ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಸರ್. ಇವಾಗ 9 ಸ್ಪೆಷಲ್ PP ಆದರು sir, including the government PP. ನಮ್ಮ PPಗಳಿಗೆ, ಸ್ಪೆಷಲ್ PPಗಳಿಗೆ, ಸ್ಪೆಷಲ್ PPಗಳು.
9 ಜನ ಸ್ಪೆಷಲ್ PP ಆದರು ಪಬ್ಲಿಕ್ ಪ್ರಾಸಿಕ್ಯೂಟರ್.
ಸೊ ಇವ್ರು ಏನು ಮಾಡಿದ್ದಾರೆ, ನನ್ನ ಹಸ್ಬೆಂಡ್ ಸಪೋರ್ಟ್ ಮಾಡಲ್ಲ
ಇದು ಕೇಸು ಬೇಯಿಸೋದಕ್ಕಾಗದೇ ಇರೋಂಥದ ಅಥವಾ ಬೇಕು ಅಂತಲೇ ಪೋಸ್ಟ್ಪೋನ್ ಆಗಿದೆ?
ಬೇಕಂತ ಪೋಸ್ಟ್ಪೋನ್. ಅದು ಎಲ್ಲರಿಗೂ ಗೊತ್ತು ಸರ್, ಎಲ್ಲರಿಗೂ ಗೊತ್ತು. ಈ ಅಟೆಂಪ್ಟ್ ಮರ್ಡರ್ ಕೇಸ್ ಆಯಿತು. ಅದಾದಮೇಲೆ ಕ್ರಿಶ್ಚಿಯನ್ ಮಿಷನರಿ ಅವರು ಥ್ರೆಟ್ ಮಾಡ್ತಾಯಿದ್ರು. ನನ್ನ ಮಕ್ಕಳು ಕ್ರಿಶ್ಚಿಯನ್ ಸ್ಕೂಲಲ್ಲಿ ಓದೋದು, ಕ್ರೈಸ್ಟ್ ಅಕಾಡೆಮಿನಲ್ಲಿ. ನನ್ನ ಮಗ ನೀವೇ ನೋಡಿದ್ದೀರಾ, ತುಂಬ ಒಳ್ಳೆ ಹೆಸರು ತೊಗೊಂಡಿರೋ ಅಂಥ ಮಗು ಅದು. ಅವನಿಗೆ ಟಾರ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವುದು ಅಂದರೆ ಏಲನಹಳ್ಳಿ ಗಜೇಂದ್ರ ಅಂತ ಇಲ್ಲೊಬ್ಬ ರೌಡಿ ಇದ್ದಾನೆ. ಅಷ್ಟು ವರ್ಷ ಅವನ ಹೆಸರೇ ನಮಗೆ ಗೊತ್ತಿರಲಿಲ್ಲ, ಪ್ರಾಬಬ್ಲಿ ಅವನಿಗೂ ನಮ್ಮ ಹೆಸರು ಗೊತ್ತಿರಲ್ಲ ಅನ್ಸುತ್ತೆ. ಈ ಮಗು ಕೇಸ್ ಯಾವಾಗ ನಾವು ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, TV9ನಲ್ಲಿ ಒಂದ್ಸಲಿ ಬಂತು, ಇದನ್ನು ಲೇಡೀಸ್ ಕ್ಲಬ್ ಪ್ರೋಗ್ರಾಮಲ್ಲಿ. ಆವಾಗ ಗೊತ್ತಾಯಿತು. ಆವಾಗ ಇವನು ಪ್ರಾಬ್ಲಮ್ ಮಾಡೋಕ್ಕೆ ಮಾಡ್ದ. ನನ್ನ ಮಗ ಮತ್ತು ಏಲನಹಳ್ಳಿ ಗಜೇಂದ್ರ ನ ಮಗಳು ಚಂದನ ಕ್ಲಾಸ್ಮೇಟ್ಸು, ಅವ್ರ ಕಡೆಯಿಂದ ಇನ್ಯಾವುದೋ ಹುಡುಗಿನ ಗಂಟು ಹಾಕಿ ಅವನಿಗೆ ಸಿಕ್ಕಾಕ್ಸಿ ಆ ಹುಡುಗಿ ವಿಷಯದಲ್ಲಿ ಸೇರಿಕೊಂಡು ನನ್ನ ಮಗನಿಗೆ ಸುಮ್ಮನೆ ಕ್ರಿಯೇಟ್ ಮಾಡಿದ್ದು. ಈ ಒಂದು it was meant to trouble us. ನನ್ನ ಮಗನ ಬಿಡಲ್ಲ ಅಂದ್ಬಿಟ್ಟು ನನ್ನ ಮಗನಿಗೆ ಹಿಡ್ಕೊಂಡು ಹೊಡ್ಸೋದ್ರು. ಅದು ಯಾವಾಗ ನನ್ನ ಮಗು ಹೋಗಿ ವಿಟ್ನೆಸ್ ಹೇಳಿದ್ಮೇಲೆ. ನಾನು ಬೇರೆ ಪ್ರೈವೇಟ್ ಸ್ಪೆಷಲ್ PP ಇಟ್ಕೊಂಡೆ, ಆರ್ ನಿತಿನ್ ಅಂತ.
ಯಾರು ನಿಮ್ಮ ಮಗಳು ಹೋಗಿ ವಿಟ್ನೆಸ್ ಹೇಳಿದ್ರು.
ಆ ವಿಟ್ನೆಸ್ ಹೇಳಿದ್ಮೇಲೆ ಕೋರ್ಟಲ್ಲಿ ಆವಾಗ ರೇಪಿಸ್ಟ್ ಅವರ ಚಿಕ್ಕಪ್ಪ ಧರ್ಮೇಂದ್ರ ಸಿಂಗ್ ಅಂತ ನನ್ನ ಹಸ್ಬೆಂಡ್ಗೆ ಆವಾಗ ಫೋನ್ ಮಾಡ್ದ, ಇದನ್ನು ಕಂಟಿನ್ಯೂ ಮಾಡಿದ್ರೆ ನಿನ್ನ ಮಗನ ಬಿಡಲ್ಲ.
ಅಂತ ಅಂದ್ಬಿಟ್ಟು ಥ್ರೆಟ್ ಮಾಡ್ದೆ. ಅದು ನೆಕ್ಸ್ಟ್ ಡೇಗೆ ನನ್ನ ಮಗನಿಗೆ ಹೊಡೆದಿದ್ದಾರೆ. ನೆಕ್ಸ್ಟ್ ಡೇನ ಅಥವಾ ಆ ಟೈಮಲ್ಲಿ ಹಿಡ್ಕೊಂಡು ಹೊಡೆದ್ರು. ಬಟ್ ಕ್ರಿಯೇಟ್ ಮಾಡಿ ಇದುವರೆಗೂ ಯಾರು ಹೊಡೆದ್ರು, ಯಾಕೆ ಹೊಡೆದ್ರು, ಅದು ಸಿ ರಿಪೋರ್ಟ್ ಹಾಕ್ಬಿಟ್ಟು ಬಿಟ್ಟಿದ್ದಾರೆ ಪೊಲೀಸ್ನವರು. ಆದರೂ ನಾನು ಕಂಟಿನ್ಯೂ ಮಾಡಿದೆ. ಕಂಟಿನ್ಯೂ ಮಾಡಾದ್ಮೇಲೆ ನನ್ನ ಹಸ್ಬೆಂಡೆಲ್ಲ ಸಾಕ್ಷಿ ಹೇಳಾದಮೇಲೆ, ನನ್ನ ಕುಕ್ಕೆಲ್ಲ ಸಾಕ್ಷಿ ಹೇಳಾದಮೇಲೆ, ನನ್ನ ಹಸ್ಬೆಂಡು ನನಗೆ, because ಅವನು ಹೇಳ್ತಾ ಇದ್ದಿದ್ದು ಅಟೆಂಪ್ಟ್ ಮರ್ಡರ್ ಕೇಸ್ನ ನೀನು ಪರ್ಸ್ಯೂ ಮಾಡಬೇಡ. ನಾನಂದೆ, ನನ್ನ ಮಕ್ಕಳಿಗೆ ವಿಷ ಹಾಕ್ಸಿದ್ದಾರೆ, ನೀನೇನು ಮಾಡ್ತಾ ಇಲ್ಲ, ನನ್ನ ಮಗುಗೆ ರೇಪ್ ಆಗಿದೆ ರಿಪೀಟೆಡ್ ಆಗಿ, ಒಂದು ತಂದೆಯಾಗಿ ಒಂದು ಗಂಡ ಆಗಿ ಅಲ್ಲಿ FSL ಅಲ್ಲಿ ಬಂದು ಪಕ್ಕದಲ್ಲಿ ಮಲ್ಕೋ ಅಂತ ಅಂದ್ಬಿಟ್ಟು ನಿಮಗೆ ಫೇವರೇಬಲ್ ರಿಪೋರ್ಟ್ ಕೊಡ್ತೀನಿ ಅಂತೆಲ್ಲ ಕೆಟ್ಟ ಕೆಟ್ಟ ರಸ್ತೆಯಲ್ಲಿ ನಿಂತು ಕೇಳೋ ಅಂಥ ಲೆವೆಲಿಗೆ ತಂದಿದ್ದೀರ ನೀವೆಲ್ಲ. ನೀವೆಲ್ಲ ರಾಜ್ಪೂತ್ಗಳ, ನಿನ್ನ ಗಂಡ್ಸ. ಸೊ ನೀನು ಹೋಗ್ಬಿಟ್ಟು ಕುಕ್ ಹತ್ರ ಕೆಲಸದವ್ರ ಹತ್ರ ಎಲ್ಲ ಹೋಗಿ ಮಲ್ಕೋತೀಯ, ನಿನಗೇನು ಅನ್ಸೋದೇ ಇಲ್ವಾ ಅಂದ್ಬಿಟ್ಟು ನಾನು ಕ್ವಶನ್ ಮಾಡಿದೆ ನಾನು. ಅದಕ್ಕೆ ಅವನು ಸಿಕ್ಕಾಪಟ್ಟೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ದ. ನಂತರ ನನಗೆ ಲ್ಯಾಂಡ್ಲೈನ್ ಫಾರಮ್ ಅಂತ ಇದೆ ಇಲ್ಲಿ ಕ್ರೆಸೆಂಟ್ ರೋಡಲ್ಲಿ, ಮಲ್ಲಿಗೆ ಹಾಸ್ಪಿಟಲ್ ಪಕ್ಕ, ಅಲ್ಲಿ ಕರ್ಕೊಂಡೋದ, ಟ್ರಾನ್ಸ್ಫಾರ್ಮೇಷನ್ ಮಾಡಿಸ್ತೀವಿ ಅಂತ ಅಂದ್ಬಿಟ್ಟು. ಅವ್ನ ಫ್ರೆಂಡ್ ಒಬ್ಬ, ಅವನ ಹೆಸರೇನೋ ಇದೆ, ಏನೋ ಇನಾಮ್ದಾರ್ ಅಂತಲೇ ಏನೋ ಇದೆ, ಅವ್ರು ಕರ್ಕೊಂಡೋಗಿ ಅಲ್ಲಿ ಏನಂತ ಟ್ರಾನ್ಸ್ಫಾರ್ಮೇಷನ್ ಮಾಡೋದು, ಲೈಫಲ್ಲಿ ಗುಡ್ ಆ್ಯಂಡ್ ಬ್ಯಾಡ್ ಏನೂ ಇಲ್ವಂತೆ, ಆಮೇಲೆ ನಾವು ಏನು ನಾನು ಫೈಟ್ ಮಾಡ್ತಾ ಇದ್ದೀನಿ ಅದು ರಾಂಗ್ ಅಂತೆ.
ಇದು wrightnews.